ನಮ್ಮ ಕಿತ್ತೂರು ಆರಕ್ಷಕ ಠಾಣೆಯ PSI ಸಾಹೇಬರಾದಂಥ ಗಂಗೋಳ್ ಸಾಹೇಬರು ನಮ್ಗೆಲ್ಲರಿಗೂ ಯಾವ ರೀತಿ ಸಹಕಾರ ಕೊಟ್ರು ಅಂತಂದ್ರ, ನಿಜವಾದ ರೈತನ ಮಗ ಆಗಿ PSI ಆಗಿ ಈ ಸಮಸ್ತ ಕಿತ್ತೂರು ನಾಡಿನ ಜನತೆಗೆ ಬಹಳ ಉತ್ತಮವಾದಂತಹ ಒಂದು ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ದಯವಿಟ್ಟು ನಮ್ಮ ಈ ಒಟ್ಟ ಹೋರಾಟದ ಎಲ್ಲ ರೈತ ಬಾಂಧವರ ಕಡೆಯಿಂದ ಅವ್ರಿಗೆ ಕೋಟಿ ಕೋಟಿ ನಮನಗಳನ್ನ ಎಲ್ಲ ಆರಕ್ಷಕ ಇಲಾಖೆಯವರ ಜೊತೆಗೆ ನಮ್ಮ PSI ಸಾಹೇಬರಿಗೆ ನಾವು ಈ ಸಂದರ್ಭದಲ್ಲಿ ಕೋಟಿ ಕೋಟಿ ನಮನಗಳನ್ನ ಅರ್ಪಿಸ್ತಾ ಇದ್ದೇವೆ.
ರೈತರಿಗೆ ಸಹಕಾರ ಕೊಟ್ಟಂತ, ರೈತ ಹೋರಾಟಕ್ಕೆ ಸಹಕಾರ ಕೊಟ್ಟಂತ ಪೊಲೀಸ್ ಅಧಿಕಾರಿಗಳಿಗೆ, ಇಲ್ಲಿ ಸೇರಿದಂತ ಪೊಲೀಸ್ ಸಿಬ್ಬಂದಿಗೆ, ಪತ್ರಕರ್ತ ಮಿತ್ರರಿಗೆ, ಎಲ್ಲ ರೈತ ಬಾಂಧವರಿಗೆ, ಎಲ್ಲ ರೈತರ ಪರವಾಗಿ ಧನ್ಯವಾದಗಳು ಹೇಳ್ತೇವೆ.
ಆರಕ್ಷಕ ಇಲಾಖೆಗೆ
ಒಂದ್ ನಿಮಿಷ, ಕಿತ್ತೂರು ಪೊಲೀಸ್ ಸ್ಟೇಷನ್ PSI ಅವ್ರನ್ನ ಒಂದು ಮಾತು ನಿಮ್ಗೆ ಒಂದು ಉದಾಹರಣೆ ಕೊಡ್ತೇನೆ. ಇಲ್ಲಿ ಮಧ್ಯಾಹ್ನ ಏನಾಯ್ತು, ಇಲ್ಲೆಲ್ಲ ಸ್ಟ್ರೈಕ್ ಮಾಡಕ ಎಲ್ಲ ರೋಡ್ ಬ್ಲಾಕ್ ಮಾಡಿದ್ವು. ರೈತರ ಕಡೆಯಿಂದ ಯಾವುದೇ ರೀತಿ ಅಹಿತಕರ ಘಟನೆಗಳು ಆಗ್ಬಾರ್ದು, ಜೊತೆಗೆ ನಮ್ಮಿಂದನೂ ಯಾವುದೇ ರೀತಿ ತಪ್ಪಾಗಬಾರ್ದು ಅಂತೇಳಿ ಅವ್ರದ್ದೊಂದು ಸಣ್ಣ ಸೂಕ್ಷ್ಮ ಅದಂತ ನೋಡಿ ಅವ್ರು ಎಂತ ಡೈನಾಮಿಕ್ ಅನ್ನಕ ಇಮಿಡಿಯೇಟ್ 10 ನಿಮಿಷ ನಾವು ಇಲ್ಲಿ ಚರ್ಚೆ ಮಾಡತ್ತವು. ಚರ್ಚೆ ಮಾಡೋಕೆ 10 ನಿಮಿಷ ಎರಡು ಪಿಂಜ್ರಾ ಗಾಡಿ ಬಂದು ಅಂದ್ರೆ ಅವ್ರೇನ ಮುಂದಾಲೋಚನೆ ಒಳಗೆ ವಿಚಾರ ಮಾಡಿರೋ, ರೈತರಿಗೆ ತೊಂದರೆ ಆಗ್ಬಾರ್ದು, ಯಾವುದೇ ರೀತಿ ಅಧಿಕಾರಿಗಳಿಗೆ ತೊಂದರೆ ಆಗ್ಬಾರ್ದು, ಯಾವುದೇ ರೀತಿ ಸಾರ್ವಜನಿಕರಿಗೂ ತೊಂದರೆ ಆಗ್ಬಾರ್ದು. ಮುಷ್ಕರ ಅಂದ್ರೆ ಹೆಂಗಿರ್ಬೇಕು, ರೈತರಿಗೆ ಜಯ ಸಿಕ್ಕಿರ್ಬೇಕು, ನಮಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು. ಆ ರೀತಿ ಇವತ್ತು ಅವ್ರು ರಕ್ಷಣೆ ಮಾಡಿದ್ರು. ನಿಜವಾಗಿ ನಾವು ಅಂತ ಒಬ್ಬ ಡೈನಾಮಿಕ್ ಆದಂತ ಆಫೀಸರ್ನ ಇವತ್ತು ಈ ಸಂದರ್ಭದೊಳಗೆ ಅವ್ರಿಗೆ ಹ್ಯಾಂಡ್ಸಪ್ ಹೇಳಲೇಬೇಕಾಗತ್ತೆ. ಅವ್ರ ಚಪ್ಪಾಳಿ ಮುಖಾಂತರ ಅಭಿನಂದನೆಗಳು ಸರ್.
ಇಂಥ ಅಧಿಕಾರಿಗಳು ನಮ್ಮ ಕಿತ್ತೂರ ಪಡ್ಕೊಂಡಿದ್ದಕ್ಕೆ ಧನ್ಯವಾದ ಆಗೈತಿ. ಅದಕ್ಕಾಗಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದವನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ ಆರಕ್ಷಕ ಇಲಾಖೆಗೆ, ನಮ್ಮ ಆರಕ್ಷಕ ಇಲಾಖೆಗೆ.